ಮನರಂಜನೆಗಾಗಿ ಕೆ ಎಸ್ ಆರ್ ಟಿ ಸಿ bus ಚಾಲನೆ ಮಾಡುವ ವೇಳೆ ಒಂದು ಕೈಯಲ್ಲಿ ಛತ್ರಿ ಹಿಡಿದು ಬಸ್ ಓಡಿಸಿದ ಚಾಲಕ ಹಾಗೂ ಇದನ್ನು ವಿಡಿಯೋ ಮಾಡಿದ ಮಹಿಳಾ ಕಂಡಕ್ಟರ್ ಅನ್ನು ಅಮಾನತುಗೊಳಿಸಲಾಗಿದೆ. ಧಾರವಾಡದಲ್ಲಿ ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸದರಿ ಘಟನೆ ನಡೆದಿತ್ತು. ಉಪ್ಪಿನ ಬೆಟಗೇರಿಯಿಂದ ಧಾರವಾಡಕ್ಕೆ ಬಸ್ ಆಗಮಿಸುತ್ತಿದ್ದಾಗ ಮಳೆ ಬರುತ್ತಿತ್ತು. ಈ ವೇಳೆ ಚಾಲಕನು ಒಂದು ಕೈಯಲ್ಲಿ ಛತ್ರಿ ಹಿಡಿದು ಮತ್ತೊಂದು ಕೈಯಲ್ಲಿ ಸ್ಟೇರಿಂಗ್ ಹಿಡಿದು ಬಸ್ ಚಲಾಯಿಸಿದ್ದ. ಇದನ್ನು ಅದೇ ಬಸ್ನ ಕಂಡಕ್ಟರ್ ಮೊಬೈಲ್ ಫೋನ್ನಲ್ಲಿ ವಿಡಿಯೋ ಮಾಡಿಕೊಂಡಿದ್ದರು. ಸದರಿ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಸರ್ಕಾರಿ ಬಸ್ ಮೇಲ್ಛಾವಣಿ ಸೋರುತ್ತಿದೆ ಎಂದೆಲ್ಲ ನೆಟ್ಟಿಗರು ಸಾರಿಗೆ ಸಂಸ್ಥೆ ವಿರುದ್ಧ ಟೀಕಿಸಿದ್ದರು. ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಈ ಕುರಿತಂತೆ ಮಾಹಿತಿ ಕಲೆ ಹಾಕಿದಾಗ ಬಸ್ ಮೇಲ್ಛಾವಣಿ ಸೋರುತ್ತಿರಲಿಲ್ಲ. ಮನರಂಜನೆಗಾಗಿ ಚಾಲಕ ಹಾಗೂ ಕಂಡಕ್ಟರ್ ಛತ್ರಿಯ ವಿಡಿಯೋ ಮಾಡಿದ್ದು ಬೆಳಕಿಗೆ ಬಂದಿತ್ತು. ಈ ಕಾರಣದಿಂದ ಸದರಿ ಸಿಬ್ಬಂದಿಗಳನ್ನು ಅಮಾನತುಗೊಳಿಸಿ ಆದೇಶ ಹೊರಡಿಸಿದೆ.
ಏನ್ ರಸ್ತಾನ ಕಾಣವಲ್ದು ಮುಂದ. ಅಂದ್ರೆ ನಾವು ಅಸ್ಫಾಲ್ಟ್ ಮೇಲೆ ಹಂಗ ಹೋಗೋದ ಹೋಗೋದ.
ಏ, ಇನ್ನು ಮುಂದ್ ಗಾಡಿ ಬರಾಕತ್ತಾವ ನೋಡು. ಇಟ್ಕೊಳ್ಳ ಛತ್ರಿನ.
ಮೊಬೈಲ್ ಹಿಡ್ಕೊಂಡು ಮೊಬೈಲ್.
ಮೊಬೈಲ್ ಹಿಡ್ಕೊಂಡ್ ಈಗ ಎಲ್ಲಾರ್ಗು ಶೇರ್ ಬಿಟ್ಬಿಡೋದು ಗ್ರೂಪಿಗೆ.
ಇದು ಹೊಂಟಾನ ಅಂತ ಹೇಳಿ.
ಹಿಂಗೂ ಉಂಟಾ ಛತ್ರಿ ಹಿಡ್ಕೊಂಡ್ ಮೊಹ ಗಾಡಿ ಹೊಡಿಯೋದು.